ಅಮಾವಾಸ್ಯೆಗಳಲ್ಲೇ ತುಂಬ ಶ್ರೇಷ್ಠವಾದಂಥ ಅಮಾವಾಸ್ಯೆ ಅಂದರೆ ಅದು ದೀಪಾವಳಿ ಅಮಾವಾಸ್ಯೆ. ದೀಪಾವಳಿ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ನಮಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ. ಹಾಗಾದರೆ ಅತಿ ಸರಳವಾಗಿ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡೋದು ಹೇಗೆ? ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಲಕ್ಷ್ಮೀ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದು ಮರಿಬೇಡಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಅಮಾವಾಸ್ಯೆಯ ದಿನ ನಾವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಹಾಗೆ ಹಣದ ಸಂಪತ್ತಿನ ಅಧಿಪತಿಯಾದಂತಹ ಕುಬೇರ ದೇವರನ್ನು ಕೂಡ ಪೂಜೆ ಮಾಡ್ತೀವಿ. ತುಂಬ ಜನ ಏನು ಹೇಳ್ತಾರೆ ಅಂತಂದರೆ, ನಮ್ಮನೇಲಿ ನಾವಾಗಲೇ ಕಳಸವನ್ನು ಸ್ಥಾಪನೆ ಮಾಡಿರ್ತೀವಿ, ಮತ್ತೊಂದು ಕಳಸವನ್ನು ಇಟ್ಟು ಪೂಜೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮನೆ ದೇವರ ಕಳಸವನ್ನು ನೀವು ಆಲ್ರೆಡಿ ದೇವ್ರ ಮನೇಲಿ ಇಟ್ಟಿದ್ರೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ಲಕ್ಷ್ಮೀ ಫೋಟೋ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ಪರವಾಗಿಲ್ಲ. ವಿಗ್ರಹವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಲಕ್ಷ್ಮೀ ಫೋಟೋವನ್ನು ನೀಟಾಗಿ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಹೂಗಳನ್ನು ಹಾಕಿ ಅಲಂಕಾರ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಬೇರೆ ಯಾವ್ಯಾವ ದೇವ್ರ ಫೋಟೋ ಇದೆಯೋ ಆ ದೇವ್ರ ಫೋಟೋಗಳಿಗೆಲ್ಲನೂ ಕೂಡ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಅನಂತರ ಮನೆ ದೇವರ ಕಳಸ ಸ್ಥಾಪನೆ ಮಾಡಬೇಕಲ್ವ, ಹಾಗಾಗಿ ಒಂದು ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಯಾವ ಕಳಸವನ್ನು ಇಡ್ತೀರೋ, ಎಲೆ ಕಳಸ ಇಡೋದಾದರೆ ಎಲೆ ಕಳಸ ಇಡ್ಬೋದು, ಕಾಯಿ ಕಳಸ ಇಡೋರಾದರೆ ಕಾಯಿ ಕಳಸ ಇಡ್ಬೋದು. ನಿಮ್ಮ ಪದ್ಧತಿಯ ಅನುಸಾರವಾಗಿ ಯಾವ ಕಳಸವನ್ನು ಪ್ರತಿನಿತ್ಯ ನೀವು ದೇವ್ರ ಮನೆಯಲ್ಲಿ ಮನೆ ದೇವರ ಕಳಸವನ್ನು ಇಟ್ಟು ಸ ಪೂಜೆ ಮಾಡ್ತೀರೋ ಅದೇ ಕಳಸವನ್ನು ಸ್ಥಾಪನೆ ಮಾಡ್ಕೊಬೇಕು. ಕಳಸಕ್ಕೆ ಅರ್ಶಿನ ಕುಂಕುಮ ಇಡಬೇಕು. ಕಳಸದ ತುಂಬ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕು. ಕಳಸದ ಒಳಗಡೆ ಒಂದು ಚಿಟಿಕೆ ಅರ್ಶಿನ ಕುಂಕುಮ ಅಕ್ಷತೆ ಹಾಗೆ ಒಂದು ಹೂವನ್ನು ಹಾಕಿ ಒಂದು ಕಾಯಿನನ್ನು ಕೂಡ ಹಾಕಿ ಐದು ವೀಳ್ಯದೆಲೆಗಳನ್ನು ಇಟ್ಟು, ತೆಂಗಿನಕಾಯನ್ನು ಇಡ್ತೀರಾ ಅಂದರೆ ತೆಂಗಿನಕಾಯಿಗೆ ಅರ್ಶಿನ ಕುಂಕುಮ ಇಟ್ಟು ಇಡ್ಬೋದು. ಅಥವಾ ಕೇವಲ ಕಳಸ ಬರೀ ಎಲೆ ಕಳಸ ಇಡ್ತೀವಿ ಅಂದರೆ ಕೇವಲ ಎಲೆ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಅನಂತರ ಕಳಸದ ಎರಡೂ ಬದಿಯಲ್ಲಿಯೂ ಕೂಡ ದೀಪವನ್ನು ಇಟ್ಕೊಬೇಕು. ಪ್ರತಿನಿತ್ಯ ನೀವು ಪೂಜೆಗೆ ಯಾವ ದೀಪನ ಬಳಸ್ತೀರೋ ಅದೇ ದೀಪವನ್ನು ಬಳಸ್ಬೋದು, ಅಥವಾ ಹಬ್ಬಗಳಲ್ಲಿ ವಿಶೇಷವಾಗಿ ಬಳಸುವಂಥ ದೀಪಗಳನ್ನು ಕೂಡ ನೀವು ಹಚ್ಬೋದು. ದೀಪಗಳಿಗೆ ಎಣ್ಣೆ ಬತ್ತಿ ಎಲ್ಲದನ್ನು ಹಾಕ್ಕೊಳ್ಳಿ. ಈ ಎರಡು ಬೆಳ್ಳಿ ದೀಪಗಳ ಜೊತೆ ನಾನಿವತ್ತು ಕಾಮಾಕ್ಷಿ ದೀಪವನ್ನು ಕೂಡ ಹಚ್ಚುತ್ತಾ ಇದ್ದೀನಿ. ಕಾಮಾಕ್ಷಿ ದೀಪವನ್ನು ಯಾವ ರೀತಿ ಏರ್ಪಾಡು ಮಾಡ್ಕೋಬೇಕು ಅಂದರೆ, ಕಾಮಾಕ್ಷಿ ದೀಪವನ್ನು ಬರೀ ನೆಲದ ಮೇಲೆ ಇಟ್ಟು ಹಚ್ಚಬಾರ್ದು. ಹಾಗಾಗಿ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಆ ಪ್ಲೇಟ್ ಒಳಗಡೆ ಕಾಮಾಕ್ಷಿ ದೀಪವನ್ನು ಇಟ್ಟಿದ್ದೀನಿ. ಕಾಮಾಕ್ಷಿ ದೀಪಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ದೀಪದ ಎಣ್ಣೆ ಹಾಕಿ ದೀಪಕ್ಕೆ ಬತ್ತಿಯನ್ನು ಹಾಕಬೇಕು.
ಬತ್ತಿಯನ್ನು ಎರಡು ಅಥವಾ ಮೂರು ಬತ್ತಿಗಳನ್ನ ಒಟ್ಟಿಗೆ ಸೇರಿಸಿ ಒಸೆದು ಅನಂತರ ದೀಪಕ್ಕೆ ಹಾಕಬೇಕು. ಹಾಗೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ವಿಗ್ರಹಗಳನ್ನು ಕೂಡ ಇಟ್ಟು ನೀವು ಜೋಡಿಸಿ ಅರ್ಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೊಬೇಕು. ಇನ್ನು ದೇವರ ಪಾತ್ರೆಗಳನ್ನು ಅಮಾವಾಸ್ಯೆಗೂ ಮುಂಚೆನೇ ನೀವು ಶುದ್ಧಿ ಮಾಡಿ ಕ್ಲೀನ್ ಮಾಡಿ ಇಟ್ಕೊಬೇಕಾಗತ್ತೆ. ಈಗ ಎಲ್ಲ ದೀಪಗಳಿಗೆ ಹಾಗೆ ಕಳಸಕ್ಕೆ ಎಲ್ಲದಕ್ಕೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಕಾಮಾಕ್ಷಿ ದೀಪವನ್ನು ಸಂಪಿಗೆ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ಹಾಗೆ ಇಲ್ಲಿ ಕಾಮಾಕ್ಷಿ ದೀಪದ ಅಕ್ಕಪಕ್ಕದಲ್ಲಿ ಎರಡು ಆನೆಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಅಲಂಕಾರ ಎಲ್ಲ ಮುಗಿದ ನಂತರ ದೀಪಗಳನ್ನು ಏಕ ಆರತಿಯಿಂದ ಹಚ್ಕೊಬೇಕಾಗತ್ತೆ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ ನೋಡಿ. ಇವಾಗ ಪೂಜೆಗೆ ಎಲ್ಲವೂ ಕೂಡ ಸಿದ್ಧತೆ ಆಯಿತು. ನಾವು ಮನೆ ದೇವರ ಪೂಜೆಯನ್ನು ನೆರವೇರಿಸಿದ್ದೀವಿ. ಕಳಸವನ್ನು ಸ್ಥಾಪನೆ ಮಾಡಿ ದೀಪವನ್ನು ಹಚ್ಚಿ ಇನ್ನೇನಿದ್ರು ಲಕ್ಷ್ಮೀ ಪೂಜೆಯನ್ನು ಶುರು ಮಾಡಬೇಕು. ಲಕ್ಷ್ಮಿಗೆ ಬ್ಲೌಸ್ ಪೀಸು, ಬಳೆಗಳು, ತಾಂಬೂಲ, ಹಣ್ಣು ಎಲ್ಲದನ್ನು ಕೂಡ ಇಟ್ಕೊಂಡಿದ್ದೀನಿ. ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡೋರು ಆದಷ್ಟು ಸಂಜೆ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅಥವಾ ಶುಭ ಮುಹೂರ್ತಗಳು ಏನು ನಾವು ತಿಳಿಸಿದ್ದೀವಿ ಆ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೂ ಕೂಡ ತುಂಬಾ ಶ್ರೇಷ್ಠ. ಇನ್ನು ದೀಪಾವಳಿ ಅಮಾವಾಸ್ಯೆಯ ದಿನ ತುಂಬ ವಿಶೇಷವಾದಂಥ ಮೂರು ದೀಪಗಳನ್ನು ಹಚ್ಚಬೇಕಾಗತ್ತೆ. ಒಂದು ಉಪ್ಪಿನ ಮೇಲೆ, ಮತ್ತೊಂದು ಕಪ್ಪು ಎಳ್ಳಿನ ಮೇಲೆ, ಹಾಗೆ ಅಕ್ಕಿಯ ಮೇಲೆ ದೀಪವನ್ನು ಹಚ್ಚಬೇಕು. ಇದು ಯಾಕೆ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅನ್ನೋದೆಲ್ಲದನ್ನು ಕೂಡ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಮಿಸ್ ಆಗಿದ್ದರೆ, ನೋಡ್ ನೋಡಿಲ್ಲದೆ ಇದ್ದರೆ ಖಂಡಿತ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ತುಂಬಾ ಶ್ರೇಷ್ಠವಾದಂಥ ದೀಪಗಳು, ಮೂರು ದೀಪಗಳು ಪ್ರತಿಯೊಬ್ಬರೂ ಕೂಡ ಅಮಾವಾಸ್ಯೆ ದಿನ ಹಚ್ಚಲೇಬೇಕು. ಲಕ್ಷ್ಮೀ ದೇವಿಯ ಅನುಗ್ರಹ, ಅನ್ನಪೂರ್ಣೇಶ್ವರಿ ದೇವಿಯ ಅನುಗ್ರಹ, ಹಾಗೆ ನಮ್ಮ ಪಿತೃಗಳ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಈ ದೀಪವನ್ನು ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಹಚ್ಚಬೇಕಾಗತ್ತೆ. ದೇವ್ರ ಮನೆಯಲ್ಲೂ ಕೂಡ ಹಚ್ಬೋದು ಅಥವಾ ಅಡುಗೆ ಮನೆಯಲ್ಲೂ ಕೂಡ ಹಚ್ಬೋದು. ಎಲ್ಲಿ ನಿಮಗೆ ಸಾಧ್ಯವಾಗುತ್ತೋ ಆ ಪ್ಲೇಸಲ್ಲಿ ಈ ದೀಪವನ್ನು, ಮೂರು ದೀಪಗಳನ್ನು ಹಚ್ಚಬೇಕು. ಬರೀ ನೆಲದ ಮೇಲೆ ದೀಪ ಹಚ್ಚದೆ ಒಂದು ಪೀಠವನ್ನು ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ ಹಚ್ಚಿ ರಂಗೋಲಿಯನ್ನು ಹಾಕಿ ವೀಳ್ಯದೆಲೆ ಇಟ್ಟು, ಮೂರು ವೀಳ್ಯದೆಲೆ, ಒಂದು ವೀಳ್ಯದೆಲೆ ಮೇಲೆ ಉಪ್ಪು, ಮತ್ತೊಂದು ವೀಳ್ಯದೆಲೆ ಮೇಲೆ ಕಪ್ಪು ಎಳ್ಳು, ಕೊನೆಯ ಎಲೆ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ದೀಪಗಳನ್ನು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಎಣ್ಣೆ ಬತ್ತಿ ಎಲ್ಲ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ದೀಪಗಳನ್ನು ಹಚ್ಕೊಂಡು ದೀಪಗಳಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಲಕ್ಷ್ಮೀದೇವಿ, ಅನ್ನಪೂರ್ಣೇಶ್ವರಿ ದೇವಿ ಹಾಗೆ ನಮ್ಮ ಪಿತೃಗಳನ್ನು ನೆನಪು ಮಾಡಿಕೊಂಡು ಅವ್ರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಮಗೆ ಯಾವುದೇ ದೋಷಗಳಿದ್ದರೆ ಅದೆಲ್ಲವೂ ಕೂಡ ನಿವಾರಣೆ ಆಗಲಿ, ನಮ್ಮ ಮನೆಯಲ್ಲಿ ಯಾವತ್ತಿಗೂ ಕೂಡ ಧನಧಾನ್ಯದ ಕೊರತೆ ಕಾಡದೇ ಇರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅನಂತರ ಲಕ್ಷ್ಮೀ ಪೂಜೆಯನ್ನು ಮುಂದುವರಿಸಬೇಕು. ಈ ಪೂಜೆ ಆದ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಅನಂತರ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಕುಬೇರ ಯಂತ್ರದ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಕುಬೇರ ಯಂತ್ರವನ್ನು ಯಾವ ರೀತಿ ರಚನೆ ಮಾಡಬೇಕು, ಯಾವ ಯಾವ ನಂಬರು ಎಲ್ಲೆಲ್ಲಿ ಬರಬೇಕು, ಕಾಯಿನ್ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಆಗಲೇ ಒಂದು ವಿಡಿಯೋ ಸಪ್ರೇಟಾಗಿ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿ ಬರಿಬೇಕು, ಯಾವ್ಯಾವ ನಂಬರ್ ಎಲ್ಲೆಲ್ಲಿ ಬರಬೇಕು ಅಂತ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಅದೇ ಒಂದು ಕುಬೇರ ಯಂತ್ರವನ್ನು ನಾನಿವಾಗ ಲಕ್ಷ್ಮೀ ದೇವಿಯ ಮುಂದೆ ಇಟ್ಕೊಂಡಿದ್ದೀನಿ. ಇವಾಗ ಪ್ರತಿಯೊಂದು ನಂಬರ್ಗೂ ಕೂಡ ಕಾಯಿನನ್ನು ಇಟ್ಟಿದ್ದೀನಿ, ಅರ್ಶಿನ ಕುಂಕುಮ ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಮೊದಲಿಗೆ ಇವಾಗ ಧೂಪದ ಸ್ಟಿಕ್ಕನ್ನು ಅಂಟಿಸ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಧೂಪವನ್ನು ಗಣಪತಿಗೆ ತೋರಿಸಿ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು. ಮನೆ ದೇವರು ಅಥವಾ ಕುಲದೇವರನ್ನು, ಗಣಪತಿಯನ್ನು ಹಾಗೆ ನಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಏನೇನು ನಾವು ಇಟ್ಕೊಂಡಿರ್ತೀವೋ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸ್ಬೇಕು. ಅಂದರೆ ಕುಬೇರ ದೀಪ ಆಗಿರ್ಬೋದು ಅಥವಾ ಮೂರು ದೀಪಗಳನ್ನು ಹಚ್ಚಿದ್ದೀವಲ್ವ, ಅದಕ್ಕೆ ನಮ್ಮ ಮನೇಲಿರುವಂಥ ಎಲ್ಲ ದೇವರ ಫೋಟೋಗಳಿಗೆಲ್ಲದಕ್ಕೂ ಕೂಡ ಧೂಪ ತೋರಿಸಿ ಅನಂತರ ಪೂಜೆಯನ್ನು ಶುರು ಮಾಡಬೇಕು. ಲಕ್ಷ್ಮೀ ಫೋಟೋಗೆ, ಕಳಸಕ್ಕೆ, ಹಾಗೆ ಬಹಳ ಮುಖ್ಯವಾಗಿ ಕುಬೇರ ಯಂತ್ರಕ್ಕೆ ಅರ್ಶಿನ ಕುಂಕುಮವನ್ನು ಅರ್ಪಿಸಬೇಕು. ಇನ್ನು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಇದ್ದರೆ ಆ ಲಕ್ಷ್ಮಿಯ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಅಭಿಷೇಕ ಮಾಡಿದ ನಂತರ ಅಲಂಕಾರ ಮಾಡಿ ಅನಂತರ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಕೂಡ ಮಾಡ್ಬೋದು. ಕುಂಕುಮಾರ್ಚನೆ ವಿಶೇಷವಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಕುಬೇರ ಯಂತ್ರದ ಪೂಜೆ ಎಲ್ಲ ಆದ ನಂತರ ಕೈ ಮುಗಿದು ಕುಬೇರನ್ನು ಹಾಗೆ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಮತ್ತೊಂದು ಸಲ ಧೂಪವನ್ನು ಮಾಡಬೇಕು. ಅನಂತರ ನೀವು ಏನು ನೈವೇದ್ಯಕ್ಕೆ ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕಾಗತ್ತೆ. ಹಣ್ಣುಗಳು ಅಥವಾ ಹಸಿ ಹಾಲಾಗಿರ್ಬೋದು, ಕಜ್ಜಾಯ ಮಾಡಿದರೆ ಕಜ್ಜಾಯ, ಸಿಹಿ ಏನಾದರೂ ನೈವೇದ್ಯಕ್ಕೆ ಇಟ್ಕೊಂಡಿದ್ರೆ ಅದನ್ನು ನೈವೇದ್ಯ ಮಾಡಬೇಕು. ಹಾಗೆ ಮಡ್ಲಕ್ಕಿ ರೀತಿಯಲ್ಲಿ ಇಟ್ಟಿರುವಂಥ ಬ್ಲೌಸ್ ಪೀಸು ಬಳೆ ಆಗಿರ್ಬೋದು ಅಥವಾ ಸೀರೆ ಇಡೋರಾದರೆ ಸೀರೆ ಇಡ್ಬೋದು, ಕಳಸಕ್ಕೇ ಸೀರೆ ಉಡಿಸ್ತೀವಿ ಅಂದ್ರೂ ಉಡಿಸ್ಬೋದು, ತೊಂದರೆ ಇಲ್ಲ. ಅದನ್ನು ದೇವರಿಗೆ ಅರ್ಪಿಸಿ ಒಂದು ಕಾಯನ್ನು ಸಂಕಲ್ಪ ಮಾಡಿ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಇನ್ನು ಹೊಸ್ದಾಗಿ ಏನಾದರೂ ನೀವು ಆಸ್ತಿ ಪತ್ರಗಳನ್ನು ತಗೊಂಡಿದ್ರೆ, ಒಡವೆಗಳನ್ನು ತಗೊಂಡಿದ್ರೆ ಅದನ್ನೆಲ್ಲದನ್ನು ಕೂಡ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿ ಅನಂತರ ನೀವು ಧರಿಸಿ ಅಥವಾ ಎತ್ತಿಡ್ಬೋದು. ಧೂಪ ದೀಪ ನೈವೇದ್ಯ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ತುಪ್ಪದ ಆರತಿಯನ್ನು ಕೂಡ ಮಾಡ್ಬೋದು. ತುಪ್ಪದ ಆರತಿ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ನೋಡಿ, ಈ ರೀತಿಯಾಗಿ ಸರಳವಾಗಿ ಪದ್ಧತಿ ಇಲ್ಲದೇ ಇರೋರು ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಬಹಳನೇ ಶ್ರೇಷ್ಠವಾದಂಥದ್ದು. ಇವಾಗ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ಎರಡನೇ ವಾರನೂ ಮಾಡ್ತೀವಿ, ಮೂರನೇ ವಾರನೂ ಮಾಡ್ತೀವಿ, ನಾಲ್ಕನೇ ವಾರನೂ ಕೂಡ ಮಾಡ್ತೀವಿ. ಆದರೆ deepavali amavasya lakshmi pooja ಹಾಗಲ್ಲ. ಇದು ವರ್ಷಕ್ಕೆ ಒಂದೇ ಸಲ ಮಾಡೋದು, ಪದೇ ಪದೇ ಮಾಡುವಂಥದ್ದಲ್ಲ. ತುಂಬಾ ಶ್ರೇಷ್ಠವಾದಂತಹ ಪೂಜೆ. ಸುಮಾರು ಜನ ಈ ಪೂಜೆಯನ್ನು ಮಾಡ್ತಾರೆ, ತುಂಬಾ ಒಳ್ಳೆ ಫಲಗಳು ಅವರಿಗೆ ಲಭಿಸಿದೆ. ಈ ಪೂಜೆ ಮಾಡೋದಕ್ಕೆ ನಮಗೆ ಪದ್ಧತಿ ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಪದ್ಧತಿ ಇಲ್ಲದೇ ಇರೋರು ಕೂಡ ಮಾಡ್ಬೋದು ಸರಳವಾಗಿ ನಾನು ತಿಳಿಸಿರೋವಂಥ ವಿಧಾನದಲ್ಲಿ ಕಳಸ ಸ್ಥಾಪನೆ ಮಾಡಿದೆ. ಪ್ರತಿನಿತ್ಯ ನೀವು ಯಾವ ಕಳಸವನ್ನು ಮನೇಲಿಡ್ತೀರೋ ಅದೇ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು.
ಹಾಗೆ ವರಮಹಾಲಕ್ಷ್ಮಿ ಪೂಜೆಯನ್ನು ಯಾರು ಮಾಡಿರ್ತೀರೋ ಅವರು ಕೂಡ ಈ ಪೂಜೆಯನ್ನು ಮಾಡ್ಬೋದು. ಆ ಪೂಜೆ ಮಾಡಿದ್ದೀವಿ, ಈ ಪೂಜೆ ಮಾಡಬೇಕಾ ಬೇಡವಾ ಅಂತ ಗೊಂದಲವನ್ನು ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಪೂಜೆಯಲ್ಲಿ ಯಾ ಇವ್ರು ಮಾತ್ರ ಮಾಡಬೇಕು, ಇವ್ರು ಮಾಡಬಾರ್ದು ಅನ್ನೋ ಯಾವ ಕಾನೂನು ಇಲ್ಲ. ಯಾರು ಬೇಕಾದರೂ ಯಾವ ಪೂಜೆಯನ್ನಾದರೂ ಮಾಡ್ಬೋದು. ಸಾಧ್ಯವಾದರೆ ಅವತ್ತಿನ ದಿವಸ ಒಂದು ಮೂರು ಜನಕ್ಕೆ ಅರ್ಶಿನ ಕುಂಕುಮ ಕೊಡಿ, ತಾಂಬೂಲ ಕೊಟ್ಟು ಕಳಿಸಿ, ಸಂಜೆಗೆ ಒಂದು ಸಲ ಕೆಂಪು ನೀರಿನ ಆರತಿ ಮಾಡಿ ದೇವಿಯನ್ನು ನಾವು ವಿಸರ್ಜನೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ಯಾವ ರೀತಿ ನಾವು ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.